ಧರ್ಮ ವಿರೋಧಿ ಆದ BJP ನಾಯಕರು. ಒಬ್ಬ ಜನನಾಯಕ ಹೇಗಿರಬಾರ್ದು ಅನ್ನೋದನ್ನ BJP ಯವರನ್ನ ನೋಡಿ ಕಲಿಬೇಕು. ಇವರು ಯಾರ ಪರ? ಅನ್ಯಾಯ ಆದವರ ಪರನೋ ಅಥವಾ ಅನ್ಯಾಯ ಮಾಡಿದವರ ಪರನೋ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ವಿಧಾನಸಭೆಯ ಮುಂಗಾರು ಅಧಿವೇಶನದ ಎರಡನೇ ದಿನದ ಕಲಾಪದ ವೇಳೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ಅಸಹಜ ಸಾವಿನ ತನಿಖೆಗಳ ಪ್ರಕರಣದ ಬಗ್ಗೆ ಚರ್ಚೆ ನಡೆದಿದೆ. ಶೂನ್ಯ ವೇಳೆ ಕಲಾಪದಲ್ಲಿ ವಿಷಯ ಪ್ರಸ್ತಾಪಿಸಿದ BJP ಶಾಸಕ ವಿ ಸುನಿಲ್ ಕುಮಾರ್, ಧರ್ಮಸ್ಥಳ ಅಸಹಜ ಸಾವಿನ ತನಿಖೆ ನಡೆಸೋಕೆ ಎಸ್ಐಟಿ ರಚಿಸಿರೋದನ್ನ ನಾವು ಸ್ವಾಗತಿಸ್ತೇವೆ. ಆದ್ರೆ ಹಿಂದೂ ಧಾರ್ಮಿಕ ಕ್ಷೇತ್ರವಾದ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಅಪಪ್ರಚಾರವನ್ನ ನಾವು ಸಹಿಸೋದಿಲ್ಲ ಅಂತ ಹೇಳಿದ್ರು. ತನಿಖೆಯ ನೆಪದಲ್ಲಿ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅವಹೇಳನ ಕಾರ್ಯ ನಡೀತಾ ಇದೆ. ಇಡೀ ಧರ್ಮಸ್ಥಳವನ್ನ ಗುರಿ ಮಾಡಲಾಗಿದೆ. ಆರಂಭದಲ್ಲಿ ಅನಾಮಿಕ ವ್ಯಕ್ತಿ ಹೇಳಿದಂತೆ ಈಗ ಹದಿನೈದು ಗುಂಡಿಯನ್ನ ತೋಡಲಾಗಿದೆ. ಯಾವುದೇ ಗುಂಡಿಯಲ್ಲಿ ಏನೂ ಸಿಕ್ಕಿಲ್ಲ ಅನ್ನೋ ವರದಿ ಇದೆ. ಎಲ್ಲಾ ಊಹಾಪೋಹಗಳಿಗೆ ಗೃಹ ಸಚಿವರು ತೆರೆ ಎಳಿಬೇಕು ಅಂತ ಆಗ್ರಹಿಸಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಯಾರೋ ಬಂದು ಹೇಳ್ತಾರೆ ಅಂತ ಗುಂಡಿಗಳನ್ನ ತೋಡೋಕ್ ಆಗೋದಿಲ್ಲ. ಎಸ್ ಐ ಟಿ ತನಿಖೆ ಎಲ್ಲಿವರೆಗೂ ಬಂದಿದೆ ಅನ್ನೋದನ್ನು ಸಹ ಗೃಹ ಸಚಿವರು ಸದನಕ್ಕೆ ಉತ್ತರಿಸಬೇಕು. ಹೀಗೆ ಇನ್ನೊಂದಿನ ಧರ್ಮಸ್ಥಳದಲ್ಲಿ ಇನ್ನೊಬ್ರು ಬಂದು ಗುಂಡಿ ಅಗ್ಯೋಕ್ ಹೇಳ್ತಾರೆ, ಆಗ್ಲೂ ಗುಂಡಿ ಅಗ್ಯೋಕ್ಕಾಗತ್ತಾ? ಈವರೆಗೂ ಎಸ್ ಐ ಟಿ ತನಿಖೆಯಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ಮಧ್ಯಂತರ ವರದಿಯನ್ನು ತಿಳಿಸಬೇಕು ಅಂತ ಒತ್ತಾಯಿಸ್ತಾರೆ. ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯಿಸಿ, ಧರ್ಮಸ್ಥಳ ಗ್ರಾಮದಲ್ಲಿ ಅನಾಮಿಕ ವ್ಯಕ್ತಿ ಅಸಹಜ ಸಾವುಗಳ ಶವಗಳನ್ನ ಹೂತಿರೋದಾಗಿ ಮುಂದೆ ಬಂದು ದೂರನ್ನ ಕೊಟ್ಟಿದ್ದಾನೆ. ಅಲ್ಲಿನ ಜನಸಮುದಾಯದ ಆಗ್ರಹವು ತನಿಖೆಯಾಗ್ಲಿ ಅನ್ನೋದೇ ಇದೆ. ಸೊ ಈ ಎಲ್ಲಾ ಹಿನ್ನೆಲೆಯಲ್ಲಿ ಎಸ್ ಐ ಟಿಯನ್ನ ಮಾಡಿದ್ದೇವೆ, ತನಿಖೆ ನಡೀತಾ ಇದೆ, ವರದಿಯನ್ನ ಸಲ್ಲಿಸಿದ ಬಳಿಕ ತಿಳಿಸ್ತೇವೆ, ಮಧ್ಯಂತರ ವರದಿ ಕೊಡೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಗೃಹ ಸಚಿವರ ಮಾತಿಗೆ ಆಕ್ಷೇಪ ವ್ಯಕ್ತಪಡಿಸಿದ BJP ಯ ಸದಸ್ಯ ಸುರೇಶ್ ಕುಮಾರ್, ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಹಿಂದೆ ಮಾಧ್ಯಮಗಳಲ್ಲಿ ಹೇಳಿಕೆಯನ್ನ ಕೊಟ್ಟು ದಕ್ಷಿಣ ಕನ್ನಡ ಪೊಲೀಸರು ಸಮರ್ಥರಿದ್ದಾರೆ, ಆದರೆ ಎಡಪಂಥೀಯ ವಿಚಾರಧಾರೆಯ ಜನರ ಆಗ್ರಹದ ಮೇರೆಗೆ ಎಸ್ ಐ ಟಿಯನ್ನ ರಚಿಸಿದ್ದಾರೆ ಅಂತ ತಿಳಿಸಿದ್ರು. ಎಷ್ಟೋ ಸಲ ನಾವು ಈ BJP ಯ ಅಜೆಂಡಾ ಅಥವಾ ಅವರ ಹೇಳಿಕೆಗಳನ್ನ ವಿರೋಧಿಸಿ ಮಾತಾಡಿದ್ದೇವೆ, ಆದ್ರೆ ಇನ್ನೆಷ್ಟೋ ಸಲ ಅವ್ರು ಮಾತಾಡಿರೋ ಹೇಳಿಕೆಗಳನ್ನ ನಮ್ಗೆ ರಿಪೀಟ್ ಮಾಡೋಕ್ಕೂ ಸಹ ಅಸಹ್ಯ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅವರ ಹೇಳಿಕೆಗಳು ಮನುಷ್ಯತ್ವದ ರೇಖೆಯನ್ನ ದಾಟಿರತ್ತೆ. ಆ ಮನುಷ್ಯತ್ವದ ರೇಖೆ ದಾಟಿರುವಂತ ಹೇಳಿಕೆಗಳಲ್ಲಿ ಈಗ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿರೋ ವಿಷಯ ಕೂಡ ಒಂದು. ಇದು ನಿಜವಾಗ್ಲೂ ಮನುಷ್ಯತ್ವ ವಿರೋಧಿ, ಕಾನೂನು ವಿರೋಧಿ ಮತ್ತು ಧರ್ಮ ವಿರೋಧಿ ಕೆಲಸ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ವಿರೋಧ ಪಕ್ಷ ಅಂತಂದ್ರೆ ಹೇಗ್ ಕೆಲಸ ಮಾಡ್ಬೇಕು? ಜನಪರ ಆಗಿರ್ಬೇಕು. ಆಡಳಿತ ಪಕ್ಷ ತಪ್ಪು ಮಾಡ್ತಾ ಇದ್ದಾಗ ಸರ್ಕಾರವನ್ನ ಎಚ್ಚರಿಸೋ ಕೆಲಸವನ್ನ ವಿರೋಧ ಪಕ್ಷ ಮಾಡ್ಬೇಕು. ಇಲ್ಲಿ ಇವ್ರು ಮಾಡ್ತಾ ಇರೋದು ಏನು? ಎಸ್ ಐ ಟಿ ತನಿಖೆ ನಡೀತಾ ಇದೆ, ಈಗಾಗಲೇ ಭೀಮಾ ಗುರುತು ಮಾಡಿರೋ ಎರಡು ಜಾಗದಲ್ಲಿ ಅಸ್ಥಿ ಪಂಜರದ ಅವಶೇಷಗಳು ಸಿಕ್ಕಿದೆ. ಅದನ್ನ S I T F S ಎಲ್ಗೂ ಕಳಿಸಿದೆ. ಭೀಮಾ ಹೇಳಿದ್ದು ನೂರಾರು ಶವಗಳನ್ನ ಕಾನೂನು ಬಾಹಿರವಾಗಿ ಹೂತ್ ಹಾಕಿದ್ದೇನೆ ಅಂತ. ಸೊ ನೂರಾರು ಶವಗಳನ್ನ ಹೂತ್ ಹಾಕಿದ್ದೇನೆ ಅಂತ ಹೇಳಿದಾನೆ. ಆದ್ರೆ ಇಲ್ಲಿ ಸಿಕ್ಕಿರೋದು ಬರೀ ಎರಡು ಅಸ್ಥಿ ಪಂಜರ, ಉಳಿದದ್ ಎಲ್ಲಿ? ಆ ನೂರಾರು ಅಸ್ಥಿ ಪಂಜರ ಸಿಕ್ಕಿಲ್ಲ ಅಂತ ಭೀಮಾ ಸುಳ್ಳು ಹೇಳ್ತಿದ್ದಾನೆ ಅಂತ ಹೇಳೋಕ್ಕಾಗತ್ತಾ? ಆಗೋದಿಲ್ಲ. ಯಾಕಂದ್ರೆ ಈಗಾಗ್ಲೇ ಎರಡು ಜಾಗದಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದೆ. ಎರಡು ಅಸ್ಥಿ ಪಂಜರ ಸಿಕ್ಕಿದೆ ಅಂದ್ರೆ ಅದು ದೊಡ್ಡ ಮ್ಯಾಟರ್ ಆಗೋದಿಲ್ವಾ? ಹಾಗಾದ್ರೆ ಆಗತ್ತೆ. ಆ ಬಗ್ಗೆ ತನಿಖೆ ನಡಿಬೇಕು, ಸತ್ಯ ಏನು ಅನ್ನೋದು ಹೊರಗೆ ಬರಬೇಕು, ತನಿಖೆ ನಡಿಬೇಕು, ಚಾರ್ಜ್ ಶೀಟ್ ಫೈಲ್ ಆಗಬೇಕು, ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು, ಆರೋಪಿಗಳ ಪತ್ತೆ ಕಾರ್ಯ ನಡಿಬೇಕು. ಇಷ್ಟೆಲ್ಲ ಸೂಕ್ಷ್ಮತೆ ಇರುವಂತಹ ಈ ಪ್ರಕರಣದಲ್ಲಿ ಸರ್ಕಾರ ಅದು ಹೇಗೆ ಅಧಿವೇಶನದಲ್ಲಿ ತನಿಖೆ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋಕೆ ಸಾಧ್ಯ ಆಗತ್ತೆ? BJP ನಾಯಕರಿಗೆ ಸ್ವಲ್ಪ ಆದ್ರೂ ಸೂಕ್ಷ್ಮತೆ ಅನ್ನೋದು ಬೇಡವಾ? ಇನ್ನು ಯಾರೋ ಬಂದು ಹೇಳಿದ್ರು ಅಂದ ಮಾತ್ರಕ್ಕೆ ಗುಂಡಿ ಅಗಿಯೋಕ್ಕಾಗತ್ತಾ ಅಂತ ಇನ್ನೊಂದು ಹೇಳಿಕೆ ಇದೆ. ಹೌದು ಸ್ವಾಮಿ, ಯಾರೋ ಒಬ್ಬ ವ್ಯಕ್ತಿ ಬಂದು ನಾನಿಲ್ಲಿ ಮೊದಲು ಕೆಲಸ ಮಾಡ್ತಾ ಇದ್ದೆ, ನನ್ನ ಮೇಲೆ ಒತ್ತಡ ಹಾಕಿದ್ರು, ಕೊಲೆ ಬೆದರಿಕೆ ಹಾಕಿ ಶವಗಳನ್ನ ಹೂತ್ ಹಾಕೋಕ್ ಹೇಳಿದ್ರು ಅಂತ ವಕೀಲರ ಮೂಲಕ ಬಂದು ಒಬ್ಬ ಹೇಳಿಕೆ ಕೊಡ್ತಿದ್ದಾನೆ ಅಂತಂದ್ರೆ ಅದು ಸಣ್ಣ ವಿಚಾರ ಅಲ್ವೇ ಅಲ್ಲ. ಅವನ ಮಾತನ್ನ ಈಗ ನಂಬಿದ್ದಕ್ಕೆ ತಾನೆ ಎರಡು ಜಾಗದಲ್ಲಿ ಅಸ್ಥಿ ಪಂಜರ ಸಿಕ್ಕಿರೋದು. ಯಾರೋ ಬಂದು ಹೇಳ್ತಾನೆ ಅಂತ ಅಗ್ಯೋಕ್ ಆಗೋದಿಲ್ಲ ಅಂತ ಸುಮ್ಮನೆ ಕೂತಿದ್ದಿದ್ರೆ ಈಗ ಸಿಕ್ಕಿರೋ ಅಸ್ಥಿ ಪಂಜರದ ಕತೆ ಏನಾಗ್ತಾ ಇತ್ತು? ಮೃತರನ್ನ ಹೂತ್ ಹಾಕಿದ ಹಾಗೆ ಸತ್ಯ ಕೂಡ ಮಣ್ಣಲ್ಲಿ ಮಣ್ಣಾಗ್ತಾ ಇತ್ತು. ಸೊ ಈಗ BJP ಯವರು ಉತ್ತರ ಕೊಡಿ, ನೀವು ಯಾರ ಪರ? ಅನ್ಯಾಯ ಆದವ್ರ ಪರನೋ ಅಥವಾ ಅನ್ಯಾಯ ಮಾಡ್ದವ್ರ ಪರನೋ? ಇನ್ನು ಧರ್ಮಸ್ಥಳದ ಮೇಲೆ ಈಗ ಬಂದಿರೋದು ಆರೋಪ. ಸೊ ಈ ಆರೋಪಗಳ ಬಗ್ಗೆ ತನಿಖೆ ನಡೆದ್ರೆ ಮಾತ್ರ ಧರ್ಮಸ್ಥಳದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದಿದ್ಯೋ ಅಥವಾ ಇಲ್ವೋ ಅನ್ನೋದು ಗೊತ್ತಾಗತ್ತೆ. ಆಗ್ಲೇ ಎಲ್ಲಾ ಆರೋಪಗಳಿಗೂ ತೆರೆ ಎಳೆಯೋಕೆ ಸಾಧ್ಯ. ಆಗ ಧರ್ಮಸ್ಥಳ ಕೂಡ ಶುದ್ಧ ಆಗತ್ತೆ. ಆಗ್ಲೇ ನಿಜವಾದ ಧರ್ಮ ಆ ಸ್ಥಳದಲ್ಲಿ ನೆಲೆಯಾಗೋಕೆ ಸಾಧ್ಯ. ಆಗ್ಲೇ ಧರ್ಮಸ್ಥಳ ಮತ್ತೊಮ್ಮೆ ಪವಿತ್ರ ಪುಣ್ಯಕ್ಷೇತ್ರವಾಗೋಕೆ ಸಾಧ್ಯ. ಇದನ್ನ BJP ನಾಯಕರು ಅರ್ಥ ಮಾಡಿಕೊಂಡು ಧರ್ಮಸ್ಥಳದ ವಿರುದ್ಧ ಬಂದಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗೋಕೆ ಸಹಕರಿಸಬೇಕು. ಇನ್ನೊಂದು ಕುಟುಂಬ, ನನ್ನ ತಂಗಿ ಕೈಕಾಲು ಕಟ್ಟಿದ ಸ್ಥಿತಿಯಲ್ಲಿ ಕೊಳೆತ ಹೆಣವಾಗಿ ಸಿಕ್ಕಿದ್ಲು, ಅವಳ ಸಾವಿಗೆ ಕಾರಣ ಏನು ಅನ್ನೋದು ಇನ್ನೂ ಪ್ರಶ್ನೆಯಾಗಿ ಉಳಿದಿದೆ, ನಮ್ಗೆ ನ್ಯಾಯ ಕೊಡಿಸಿ ಅಂತ ಪೊಲೀಸರ ಮುಂದೆ ಬಂದಿದ್ದಾರೆ. ಇನ್ನೊಂದು ಘಟನೆಯಲ್ಲಿ ಕೊಲೆಯಾದ ಮಾವುತ ಹಾಗೂ ಆತನ ತಂಗಿ ಹತ್ಯೆ ಪ್ರಕರಣದಲ್ಲಿ ಅಪರಾಧಿ ಸಿಕ್ಕಿಲ್ಲ ಅಂತ ಸಿ ರಿಪೋರ್ಟ್ ಹಾಕಿ ಕೇಸ್ ಕ್ಲೋಸ್ ಮಾಡಿದ್ದಾರೆ. ಕೊಲೆಯಾಗಿದೆ ಅಂದ್ಮೇಲೆ ಕೊಲೆ ಮಾಡಿದವನು ಇರ್ಬೇಕಲ್ವಾ? ಯಾರ ಕೊಲೆಗಾರ? ಈ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರವನ್ನ ಕಂಡ್ಕೊಳ್ಬೇಕು. ಈ ಪ್ರಕರಣಗಳ ತನಿಖೆ ಕೂಡ್ಲೇ ನಡಿಬೇಕು ಅಂತ ಪ್ರಶ್ನಿಸಬೇಕಿದ್ದಂಥ ವಿರೋಧ ಪಕ್ಷ ನಾಚಿಕೆ ಬಿಟ್ಟು ಎಷ್ಟು ಅಸ್ಥಿ ಪಂಜರ ಸಿಕ್ಕಿದೆ ಲೆಕ್ಕ ಕೊಡಿ ಅಂತ ಕೇಳ್ತಿದ್ದಾರೆ. ಇವರೆಲ್ಲ ಸೋ ಕಾಲ್ಡ್ ಜನನಾಯಕರು. ಒಬ್ಬ ಜನನಾಯಕ ಹೇಗಿರಬಾರ್ದು ಅನ್ನೋದನ್ನ ಈ BJP ನಾಯಕರು ತೋರಿಸ್ತಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.